ತಾರಿಣಿ ನಮಗೆ ಒಂದು ವೈಯಕ್ತಿಕವಾಗಿ ಒಂದು ವಿಶೇಷ ಸಿನಿಮಾ. ಯಾಕಂದ್ರೆ ನಮ್ಮ ವೈಫ್ ಮಮತಾ ರಾಹುತ್ ಅದರಲ್ಲಿ ಮುಖ್ಯ ಪಾತ್ರ ಮಾಡಿದ್ದಾರೆ. ಗರ್ಭಿಣಿ ಪಾತ್ರ. ಗರ್ಭಿಣಿ ಪಾತ್ರ ಎಲ್ಲರೂ ಹೊಟ್ಟೆಗೆ ಬಟ್ಟೆ ಕಟ್ಟಿಕೊಂಡು ಮಾಡ್ತಾರೆ. ಆದರೆ ಅವರು ಪಾತ್ರ ಮಾಡಿದ್ದು ಹೊಟ್ಟೆಯಲ್ಲಿ ನಿಜವಾದ ಮಗುವನ್ನು ಹೊತ್ತುಕೊಂಡು ಆ ಪಾತ್ರವನ್ನು ಮಾಡಿದ್ದು. ಅದು ಸಹ ಗರ್ಭಿಣಿಯ ಸಂದರ್ಭದಲ್ಲಿ 7 ತಿಂಗಳ ಮತ್ತು 7 ತಿಂಗಳಿಂದ 9 ತಿಂಗಳು, ಇದೊಂದು ತುಂಬ ಕ್ರೂಷಿಯಲ್ ಸಮಯ. ಈಗ ಈ ನಿಮ್ಮದ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಸ್ಕ್ಯಾನಿಂಗಲ್ಲಿ ಮಗುವನ್ನು ತೋರಿಸಿದ್ದು ಇದೇ ಪ್ರಥಮ. ನಾವು ಅದರಲ್ಲಿ ಸೆಕ್ಸ್ ಡಿಟರ್ಮಿನೇಷನ್ ಮಾಡಿಲ್ಲ, ಅದು ಬಹಳ ಕಾನ್ಷಿಯಸ್ ಆಗಿದ್ದು. ಬಟ್ ಒಂದು ಮಗು ನಿಮಗೆ ಸಿನಿಮಾದಲ್ಲಿ ನಮ್ಮ ಪಾಪು ಹೊಟ್ಟೆ ಒಳಗಿಂದ ಕಾಣುತ್ತೆ. ಅದು ಒನ್ ಆಫ್ the toughest ಕೆಲಸ ಅದು. ಯಾಕಂದರೆ ಸ್ಕ್ಯಾನಿಂಗ್ ಹಾಕಬೇಕು, ಅಲ್ಲಿ ಕ್ಯಾಮ್ರಾ ಇರಬೇಕು, ಅದು ಮಗು ಅಲ್ಲಿ ಮೂಮೆಂಟ್ ಆಗ್ತಾ ಇರಬೇಕು. ಒಂದು ಸೀನ್ ಇದೆ ಅದರಲ್ಲಿ, ಡೈರೆಕ್ಟ್ ನಾವು ತೋರಿಸಿದ್ದೇವೆ. ಆ ನಂತರ ಡೆಲಿವರಿ ನಂತರನೂ ಕೂಡ ಇಮಿಡಿಯೇಟ್ಲಿ ಆ ಪಾಪುನೇ ನಾವು ಈ ಸಿನಿಮಾದಲ್ಲಿ ತೋರಿಸಿದ್ದೇವೆ. ಇದಕ್ಕೆ ಒಂದು ತಾಯಿಯಾಗಿ ಅವರಿಗೂ ಸ್ವಲ್ಪ ಜಾಸ್ತಿ ಗಟ್ಸ್ ಬೇಕು ಒಂದು. ಅದು it's not so easy. ಅದಕ್ಕೋಸ್ಕರ ಇದು ವಿಶೇಷವಾಗಿ ನನಗೆ ಸ್ಪೆಷಲ್. ಬಟ್ ಜನರಿಗೆ ಇದು ಯಾಕೆ ಸ್ಪೆಷಲ್ ಆಗಬೇಕಂದ್ರೆ, ಇದು ಯಾಕೆ ನೋಡಬೇಕಂದ್ರೆ, ಈ ಸಿನಿಮಾ ನಾನು ಮೊದಲೇ ಹೇಳಿದಾರೆ, ಸ್ಯಾಂಡಲ್ವುಡ್ನಲ್ಲಿ ಮತ್ತು ಬಾಲಿವುಡ್ ಮತ್ತು ಇದರಲ್ಲಿ ಎಲ್ಲವೂ ಕೂಡ ಈ ರೀತಿಯಲ್ಲಿ ಪ್ರಥಮ ಪ್ರಯತ್ನ. ಫಾರಿನಲ್ಲಿ ಮಾಡಿದ್ದು ಇದು ನನಗೆ ಗೊತ್ತಿಲ್ಲ, ನಾನು ಅಷ್ಟು ನನಗೆ ನಾಲೆಜ್ ಇಲ್ಲ. ಯಾಕಂದ್ರೆ ನಮ್ಮ ಸಿನಿಮಾ ರಂಗದ ನಾಲೆಜ್ ಸ್ವಲ್ಪ ಆದರೆ ಇದೆ ನನಗೆ. ಇದು ಬೇರೆ ಯಾರೋ ಒಬ್ಬರು ಕೇರಳದಲ್ಲಿ ಅದು ಈ ಥರ ಅಲ್ಲ, ಅದು ಜಸ್ಟ್ ಆ ಸಂದರ್ಭದಲ್ಲಿ ಮಾಡಿದ್ದಾರೆ ಅಷ್ಟೇ. ಅದು ವೆಬ್ ಸೀರೀಸು ಏನೋ ಒಂದು ಮಾಡಿರುವಂಥದ್ದು. ಬಟ್ ಬೇರೆ ಯಾವುದೂ ಇಲ್ಲ. ಬೇರೆ ನಾವು ದೇಶದಲ್ಲಿ ಆದರೆ ಇದಕ್ಕೆ ಎಷ್ಟೋ ನಮಗೆ ಮಾನ್ಯತೆ ಬರ್ತಿತ್ತು. ಆದರೆ ನಮ್ಮ ಕರ್ನಾಟಕದಲ್ಲಿಯೂ ಅದಕ್ಕೆ ಹೆಚ್ಚು ಮಾನ್ಯತೆ ಸಿಗಲಿಲ್ಲ ನಮಗೆ. ಬಟ್ ವಿದೇಶದಲ್ಲಿ ನಮಗೆ ತುಂಬ ರೆಕಗ್ನಿಷನ್ ಬಂತು. ಅದಕ್ಕೋಸ್ಕರ ಸಿನಿಮಾ ನೋಡಬೇಕು. ಮತ್ತೊಂದು, ನಾವು ಇದೊಂದು ಅವಾರ್ಡ್ ಸಿನಿಮಾ, ಅವಾರ್ಡ್ ಸಿನಿಮಾ ಅಲ್ಲ, ಬಟ್ ಅವಾರ್ಡ್ ಬಂದ ಸಿನಿಮಾ. ಅವಾರ್ಡ್ ಸಿನಿಮಾ ಬೇರೆ, ಅವಾರ್ಡ್ ಬರುವ ಸಿನಿಮಾಗಳು ಬೇರೆ. ಇದು ಈ ವಿಶೇಷ. ಅವಾರ್ಡ್ ತಗೊಳ್ಳುವ ನೀವು ನೋಡಿರ್ಬೋದು, ಅಷ್ಟು ಅವಾರ್ಡ್ಸ್, 29 ಅವಾರ್ಡ್ಸ್ ಬಂದಿದೆ. ಅಂದರೆ ಮೆಲ್ಬೋರ್ನ್ ಬಂದಿದೆ, ಆಸ್ಟ್ರೇಲಿಯಾ ಬಂದಿದೆ, ಸ್ವೀಡನ್ ಬಂದಿದೆ, ಲಂಡನ್ ಬಂದಿದೆ, ಬೇರೆ ಬೇರೆ ಕಂಟ್ರಿನಲ್ಲಿ. ಪಾಪ ಅವರಿಗೆ ಅರ್ಥನೇ ಆಗಲ್ಲ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆದ ಸಿನಿಮಾ. ನಮ್ಗೆ ಖುಷಿ, ಕನ್ನಡದ ಒಂದು ಸಿನಿಮಾ ಅಲ್ಲಿ ಹೋಗಿ ಲಿಸ್ಟಿಂಗ್ ಆಗಿ, ಆ ಸೆಲೆಕ್ಷನ್ ಆಗಿ ಅವಾರ್ಡ್ ಬಂದ್ಬಿಡುತ್ತೆ. ಅದು ಸಿನಿಮಾ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ನಮ್ಗೆ ರಾಜಸ್ಥಾನ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಮಮತಾ ಅವರಿಗೆ best actress award, best critic award. ನಮ್ಗೆ ನಮ್ಮ ಕ್ರಿಟಿಕ್ ಅಂದ್ರೆ ಅದು ಕ್ರಿಟಿಕಲಿ ನೋಡ್ತಾರೆ, ತಪ್ಪು ಕಂಡು ಹುಡುಕೋದೇ ಅವ್ರ ಕೆಲಸ.
ನಮ್ಮ ಸೆನ್ಸಾರ್ ಮಂಡಳಿಯಲ್ಲಿ ಸಹ ಕೂಡ ಅದನ್ನ ತುಂಬಾ ತಪ್ಪು ಕಂಡು, ಅಂದ್ರೆ ಅವ್ರ ಕೆಲಸನೇ ಅದೇ. ಬಟ್ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ಒಂದೇ ಒಂದು ಕಟ್ಟಿಲ್ಲ ನಮ್ಮ ಸಿನಿಮಾದಲ್ಲಿ ಸೆನ್ಸಾರಲ್ಲಿ. ಇಲ್ಲಾಂದ್ರೆ ನೀವು ಸೆನ್ಸಾರ್ ಸರ್ಟಿಫಿಕೇಟ್ ಹೇಳ್ತಾರೆ, ಇದು ಇದು ಮ್ಯೂಟ್ ಮಾಡಿ, ಇದು ಕಟ್ ಮಾಡಿ, ಇದು ಆ ಥರ ಈ ಥರ. ಬಟ್ ಒಂದೇ ಒಂದು ಕಟ್ಟಿಲ್ಲ. ಅವ್ರ ಪಾಪ ನೋಡ್ತಾರೆ, ಒಂದಾದ್ರೂ ಹೇಳ್ಬೇಕಲ್ಲ. ಅವ್ರು ಹೇಳುದು ಒಂದು ಸಿಕ್ಕಿಲ್ಲ ಅವರಿಗೆ, ನಮ್ಮ ಸರ್ಟಿಫಿಕೇಟಲ್ಲಿ ಇಲ್ಲ. ಇಮಿಡಿಯೇಟ್ಲಿ ನಮಗೆ ಸೆನ್ಸಾರ್ ಸರ್ಟಿಫಿಕೇಟ್ ಕೂಡ ಬಂತು. ಅದಕ್ಕೋಸ್ಕರ ಈ ಸಿನಿಮಾ ನೋಡೋದು.